ನಮ್ಮ ಸ್ವಲ್ಪ ದುಡ್ಡಿನ ತೊಂದ್ರೆ ಇತ್ತ ಅವಾಗ. ಲೋನ್ಗೆ ಹೋದವಾಗ ಬ್ಯಾಂಕ್ನ ಅಧಿಕಾರಿ ಮ್ಯಾನೇಜರೇ ಹೇಳಿದ್ರು, ಆ ಬೆಳೆ ಅದ್ ನನಗೆ ಗೊತ್ತಿಲ್ಲ, ಅದು ಆ ಬೆಳೆ ನೋಡಿ ನಿಮಗೆ ಲೋನ್ ಕೊಡ್ತಾ ಇಲ್ಲ, ಜಮೀನ್ ನೋಡ್ಬೇಕಾದ್ರೆ ಲೋನ್ ಕೊಡುವ ಅಂತ ಎಲ್ಲ ಹೇಳಿದ ಮಾತಿತ್ತು ಅವಾಗ.
ಹಾ ಹಾ ಹಾ
15-20 ವರ್ಷದಿಂದನೂ ನಾನು ಬೇರೆ ಫೀಲ್ಡ್ನಾಗಿದ್ದೆ, ಬೇರೆ ಕೆಲಸ ಮಾಡ್ತಾ ಇದ್ದೆ.
ಹಾ ಹಾ
ಆ ಕೆಲಸದಲ್ಲಿ ಪ್ರಾಫಿಟ್ ಅನ್ನೋದು ನನ್ನ ಇದ್ರಲ್ಲೇ ಇಲ್ಲ.
ಹಾ
ಯಾಕಂತ ಬಿಟ್ರೆ ಬಿಡ್ಬೇಕಿತ್ತು, ಆ ಕೆಲಸ ಬಿಡ್ಬೇಕಿತ್ತು. ಆದ್ರೆ ಅದೆಲ್ಲ ಒಂದು
ಯಾವ್ದು ದಾರಿಗಿರಿ ಕಾಮ್ದಿಲ್ಲ ಆಗಿತ್ತು.
ಯಾವ್ದು ದಾರಿ ಕಾಮ್ದಿಲ್ಲ ಆಯ್ತು.
ಕಡೆಗೆ ಎಂತ ಮಾಡ್ರಿ,
ಹಾಗಾಗಿ ದೇವರಲ್ಲಿ ಒಂದು ಹರಕಿನ ಸಹ ಇಟ್ಟಿದ್ದದೆ, ಯಾಕಂತ ಬಿಟ್ರೆ ಆ ಫೀಲ್ಡ್ ತಪ್ಪು ಅಲ್ಲಿ ಅಂತ ನಾನು.
ಕೆಲಸ ತಪ್ಪಲ್ಲಿ ಅಂತೆ. ಇಲ್ಲ, ಅವರು ಹಣ್ಣು ಕಟ್ ಮಾಡ್ತಾವ್ರ.
Party start.
Party start ಈಗ. ಇದು ತಿನ್ನೋ ಖುಷಿನೇ ಮಜಾನೇ ಮಜಾ, ಅಂದ್ರೆ ಅಷ್ಟು ರಸಭರಿತವಾಗಿರ್ತದೆ ಇದು. ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋ ಸ್ವಾಗತ ಸ್ನೇಹಿತರೆ. ಈಗ ನಾನು ಸದ್ಯಕ್ಕೆ ಭಟ್ಕಳದಲ್ಲಿ ಶಿರಾಲಿಯ ಅನಿಲ್ ನಾಯ್ಕ್ ಅವರ ತೋಟಕ್ಕೆ, ಅಂದರೆ dragon fruit farming ಬಂದಿದ್ದೇನೆ. ಪ್ರತಿ ಸಲ ಹಣ್ಣಾದಾಗ ಅವರು ಒಂದು ಕಾಲ್ ಮಾಡ್ತಾರೆ, ಇಲ್ಲ ಅಂತಂದ್ರೆ ವಾಯ್ಸ್ ಮೆಸೇಜ್ ಹಾಕ್ತಾರೆ ನನಗೆ. ಸೊ ಹಾಗೆಲ್ಲ ಅವರ ತೋಟಕ್ಕೆ ಬಂದು ಒಂದು ರೌಂಡ್ ಸುತ್ತಾಡ್ಕೊಂಡು ಹೋಗ್ತೀನಿ. ಸ್ನೇಹಿತರೆ, ಮಳೆ ಅಂತೂ ಜೋರಾಗಿ ಬರ್ತಾ ಇದೆ. ತೋಟ ನೋಡಿ ಈಗ ತುಂಬ ಚಂದವಾಗಿ ಕಾಣಿಸ್ತಾ ಇದೆ. ಅಂದರೆ ಒಂದು ಎಕರೆ ಒಂದು ಸಲಕ್ಕೆ ನೆಟ್ಟದ್ದು ಮತ್ತು ಮತ್ತೊಂದು ಎಕರೆ ಮತ್ತೊಂದು ಸಲಕ್ಕೆ ನೆಟ್ಟದ್ದು, ಅಂದರೆ ಎರಡು ಸಲ ನೆಟ್ಟಿರೋದು ಅದು. ಈಗೆಲ್ಲ ಒಂದೇ ಲೆವೆಲಾಗಿ ಕಾಣಿಸ್ತಾ ಇದೆ. ಒಂದು ಸಲ ಜೂಮ್ ಮಾಡಿ ತೋರಿಸ್ತೀನಿ ನೋಡಿ, ಹಿಂಗಾಗಿದೆ ಈಗ. ಸಾಕಷ್ಟು ಜನ ಈ ನಮ್ಮ ಅನಿಲ್ ನಾಯ್ಕರ ಹತ್ರ ಬಂದು ಈ ಒಂದು dragon fruit ಕುರಿತಂತೆ ಇಲ್ಲಿ ಅಧ್ಯಯನ ಮಾಡಿಕೊಂಡು ಕೆಲವೊಂದು ಕಾಲೇಜ್ಗಳಿಂದ ಬರ್ತಾರೆ, ಸಂಘ ಸಂಸ್ಥೆಗಳಿಂದ ಬರ್ತಾರೆ. ಮತ್ತು ಕೆಲವೊಬ್ಬರಿಗೆ ಈ ಹಣ್ಣನ್ನು ನೆಡುವಂಥ ಒಂದು ಆಸೆ ಇರುತ್ತೆ, Like ರೈತರಿಗೆ. ಅವರು ಕೂಡ ಇಲ್ಲಿ ಬಂದು ಈ ಫಾರ್ಮನ್ನು ನೋಡಿಕೊಂಡು ಅವರಿಂದ ಒಂದಷ್ಟು ಸಜೆಷನ್ ಅನ್ನು ತಗೊಂಡು ಹೋಗ್ತಾರೆ. ನೋಡಿ, ಈ ಹೊಸ ವ್ಯವಸ್ಥೆ ಒಂದ್ಸಲ ತೋರಿಸ್ತೀನಿ ನೋಡಿ. ಅನಿಲ್ ಅವರು, ಅಣ್ಣ ನಮಸ್ಕಾರ, ಮತ್ತೆ ಹೆಂಗಿದ್ರಿ?
ನಮಸ್ಕಾರ, ಆರಾಮಿದ್ರ? ಆರಾಮ್. ನೀವ್ ಹೆಂಗಿದ್ರಿ?
ಚೆನ್ನಾಗಿ. ನಾ ಎಷ್ಟು ಟೈಮ್ ಆಯ್ತು ನಿಮ್ಮ ನೋಡಿದೆ?
ನೋಡ್ದೆ ಏನ ಒಂದ್ 2-3 ತಿಂಗಳ, 3-4 ತಿಂಗಳಾಯ್ತು.
3-4 ಆಯ್ತಲ್ಲ, 4 ತಿಂಗಳಾಯ್ತು. ನೋಡಿ, 4 ತಿಂಗಳಾಯ್ತು ಇಲ್ಲಿ ಬರದೆ.
ಯಾಕಂದ್ರೆ
ನಾನು ಲಾಸ್ಟು ಸೀಸನ್ಗೆ ಒಂದ್ಸಲ ಬಂದು ಹೋಗಿದ್ದೆ. ಅದಾದ ಪ್ರತಿ ಸಲ ಅಂದರೆ ಗಿಡ ಸ್ಟಾರ್ಟಿಂದ ಹಿಡಿದು, ಗಿಡ ನೆಡುವ ಟೈಮಿಂದ ಹಿಡಿದು ಪ್ರತಿ ವರ್ಷ ಇಲ್ಲಿ ಬಂದು ಇವ್ರ ಜೊತೆ ಮಾತಾಡಿ ಹೋಗ್ತೀನಿ. Like ಅಷ್ಟೊಂದು ಅನ್ಯೋನ್ಯತೆ ಇಟ್ಕೊಂಡಿದ್ದೀವಿ ನಾವು. ಈ ಮುಂಚೆ ಅಟ್ಟಣಿಗೆ ವ್ಯವಸ್ಥೆ ಮಾಡಿದ್ರೆ ಇಲ್ಲಿ ಅದೊಂಥರ ಮಜವಾಗಿತ್ತಣ್ಣ ಅಲ್ಲ, ಅಟ್ಟಣಿಗೆ ಭಾರಿ ಮಜಾ ಇತ್ತು. ಈಗ ನೋಡಿ ಈ ವ್ಯವಸ್ಥೆ ಸ್ವಲ್ಪ ಚೇಂಜ್ ಮಾಡಿಕೊಂಡು ಸ್ವಲ್ಪ ದೊಡ್ಡದಾಗಿ ಸ್ಪೇಸಿಯಸ್ ಆಗಿ ಮಾಡೋರು.
ಹಣ್ಣು ಜಾಸ್ತಿ, ಹಣ್ಣು
ಅಂದರೆ ಹಣ್ಣೆಲ್ಲ ಜಾಸ್ತಿ ಬರುತ್ತಲ್ವ, ಆ ಸಲುವಾಗಿ ಅವರು ಇಷ್ಟು ದೊಡ್ಡ ವ್ಯವಸ್ಥೆ ಮಾಡ್ಕೊಂಡ್ರು ಒಳಗೆ.
ಸ್ಟಾಕ್ ಮಾಡಿ ಮಳೆಗಾಲ ಅಲ್ಲ.
ನಾನು ಈ ಮುಖ ಸೀದಾ ಒಳಗೆ ನೋಡಿ ಈ ಥರ ವ್ಯವಸ್ಥೆ. ಈ ಅಟ್ಟಣಿಗೆ ಹಂಗೆ ಇಟ್ಟಾರ ನೋಡಿ, ಅಟ್ಟಣಿಗೆ ಮುಂಚೆ ಮಾಡ್ಕೊಂಡಿದ್ವಿ.
ಸುಮಾರಷ್ಟು ವರ್ಕ್ ಮಾಡವ್ರೆ ಇಲ್ಲಿ. ಮತ್ತು ಹೊರಗಡೆಗೆಲ್ಲೂ ಕಾಣಿಸ್ಕೊಂದಿಲ್ಲ ನೀವು.
ಎಲ್ಲೆಲ್ಲ ಹೊರಗೆಲ್ಲ ಹೋಗುದು ಇಲ್ಲೇ
ಹಾ, ಯಾರು ಟಿವಿಯವರು ಇವರು ಯಾರು ಕರೀಲಿಲ್ಲ ಮತ್ತೆ?
ಇಲ್ಲ, ಬರ್ತಾರೆ ನಮ್ಗಂತ.
ಪ್ರಶಸ್ತಿ ಗಿಶಸ್ತಿ ಅಂತ ಸಿಕ್ಕಿತಾ?
ಅಂದ್ರೆ ಕಾಲೇಜಿಂದ ಬಂದಿದ್ರು, ನಮ್ಮ Bhatkal ಕಾಲೇಜಿಂದ, ಸುರೇಂದ್ರ ಕಾಲೇಜಿನಿಂದ ಬಂದಿದ್ರು.
ಹೌದಾ? ಹೌದಾ?
ಅಧ್ಯಯನ ಮಾಡೋಕ್ ಬರ್ತಾ ಇರ್ತಾರೆ ಎಷ್ಟೊಂದ್ ಜನ.
ಹ್ಮ್
ಇದು ಹೇಗ್ ಮಾಡೋದು ಏನು ಐಡಿಯಾ ಕೇಳೋಕ್ ಬರ್ತಾ ಇರ್ತಾರೆ.
ಹ್ಮ್ ಹೌದಾ?
ಆದ್ರೆ ಮಾಡುವವರು ಯಾರು ಮುಂದೆ ಬರ್ಲಿಲ್ಲ. ಅದೇ ಒಂದು ಬೇಜಾರು ಸಂಗತಿ. ಒಳಗೆಲ್ಲ ಹೋಗಿ ವಿಡಿಯೋ ಮಾಡ್ಕೊ ಬರೋದಿತ್ತು ಒಳಗೆಲ್ಲ.
ಎಲ್ಲಿ? ಅಲ್ಲ, ಅಲ್ಲ ಹೋಗಲ್ಲಾಗಿತ್ತ.
ತಾಯಿ ಎಲ್ಲ ಅಂತಲ್ಲ ಎಲ್ಲ.
ಈ ಹಲಿಗೆ ಯಾವಾಗಿಂದ ಇತ್ತಲ್ಲ? ಗೆದ್ದೆ ಮಾಡೋ ಟೈಮಿಂದ ಈ ಹಲಿಗೆ ಜೊತೆಗೆ ಅದ್ ನಿಮ್ಗೆ
ಮೊದಲೆಲ್ಲ ಕೈ ಜೋಪು ಅಲ್ಲಿ.
ಅಲ್ಲ?
ಇದೇ ಮೇನ್ ಆಯುಧ.
ಅಲ್ಲ, ಎರಡಿತ್ತ ನಿಮ್ಮ ಮನೆಗೆ?
ಎರಡಿತ್ತು.
ಯಾವಾಗಿಂದ ಗೆದ್ದೆ ಕೆಲಸ ಮಾಡ್ತಾ ಇದ್ದಲ್ಲ?
ಮೊದ್ಲಿಂದ ಅಗ್ರಿಕಲ್ಚರ್ ತಗೊಂಡಿಲ್ಲ ನಮ್ಗೆ.
ಸ್ನೇಹಿತರೆ, ಇಲ್ಲಿ ಬಂದು ಆಲ್ಮೋಸ್ಟ್ 1 ಅವರ್ ಆಯ್ತು. ಒಂದ್ ರೌಂಡ್ ಹಂಗೆ ನಿಮ್ಗೆ ತೋಟ ತೋರ್ಸೋಣ ಅಂತ ಅಂದ್ಕೊಂಡೆ. ಅಂದ್ರೆ ಈಗ ಸುಮಾರು ವರ್ಷಗಳಾದ್ಮೇಲೆ, ಅಂದ್ರೆ ಇದು ನೆಟ್ಟು ಒಂದು 4-5 ವರ್ಷ ಆಯಿತು. ಅದಾದ್ಮೇಲೆ ಯಾವ ರೀತಿ ಇದೆ ಮತ್ತು ರಂಬುಟಾನ್ದೆಲ್ಲ ಅಲ್ಲೊಂದಷ್ಟು ರಂಬುಟಾನ್ ಗಿಡ ಇದೆ, ಅದರಲ್ಲೂ ಕೂಡ ಹಣ್ಣು ಕಾಯಿ ಎಲ್ಲ ಕಚ್ಕೊಂಡಿದೆ ಅಂತ. ಸೊ ಅದೆಲ್ಲ ತೋರಿಸುವ ಅಂತ ಅಂದ್ಕೊಂಡೆ. ಆದರೆ ಈ ಮಳೆ 1 ಅವರಿಂದ ಬರ್ತಾನೆ ಇದೆ, ಬಿಡ್ತಾನೆ ಇಲ್ಲ ಇದು. ಆ ಸಲುವಾಗಿ ನಾನು ಮತ್ತು ಅನಿಲ್ ಅವರು ಆಗಿಂದ ಇಲ್ಲಿ ನಿಂತ್ಕೊಂಡಿದ್ವಿ. ಒಂದು ಟೀ ಇದ್ರೆ ಕುಡಿಬೋದಿತ್ತು, ಬಟ್ ಇಲ್ಲಿ ಅಂಗಡಿ ಅಂಗಡಿ ಏನಿಲ್ಲ, ತುಂಬಾ ದೂರ ಹೋಗ್ಬೇಕು ಅಲ್ಲ.
ಬಿಸಿ ಬಿಸಿ ಟೀ ಮತ್ತೆ ಏನಾದ್ರು ಬಾಜಿ ಗೀಜಿ
ಬಜ್ಜಿ ಗಿಜ್ಜಿ ಇದ್ರೆ ಆರಾಮಾಗಿ ತಿನ್ಕೊಂಡು ಇರ್ಲಕ್ಕಿತ್ತು.
ಮತ್ತೆ ಎಲ್ಲ ವ್ಯವಸ್ಥೆನೂ ಇಲ್ಲ ಅದು.
ಹೆಂಗ ಅನ್ಸದಣ್ಣ ಈಗ? ಸುಮಾರು ವರ್ಷ ಆಯ್ತಲ್ಲ ನೆಟ್ಟು. ಅಲ್ಲ, ಮುಂಚೆ ನೀವೊಂದು ಮಾತಾಡ್ರಿ, ಆಗ ಮಾತಾಡ್ತಾ ಅವಾಗ ಬ್ಯಾಂಕ್ ಅವರು ಜಮೀನ್ ನೋಡ್ಕೊಂಡು ಲೋನ್ ಕೊಟ್ರು ಅಂದ್ರು.
ಸುಮಾರು ವರ್ಷ. ಅಂತ ಹೇಳಿದ್ರೆ ಈ ಇಂಥದ್ದೊಂದು ಡ್ರ್ಯಾಗನ್ ಮಾಡ್ತಾರೆ ನಾವು ಅಂತ ಹೇಳಿದ್ರೆ ಒಂದ್ ಎಕರೆಗೆ ಸುಮಾರು 6-7 ಲಕ್ಷ ಖರ್ಚು ಬರ್ತದೆ.
ಈಗ
ನಮ್ಮ ಸ್ವಲ್ಪ ದುಡ್ಡಿನ ತೊಂದ್ರೆ ಇತ್ತ ಅವಾಗ. ಲೋನ್ ಹೋದವಾಗ ಬ್ಯಾಂಕ್ನ ಅಧಿಕಾರಿ ಮ್ಯಾನೇಜರೇ ಹೇಳಿದ್ರು, ಆ ಬೆಳೆ ಅದ್ನೇನೋ ಗೊತ್ತಿಲ್ಲ, ಅದು ಆ ಬೆಳೆ ನೋಡಿ ನಿಮಗೆ ಲೋನ್ ಕೊಡ್ತಾ ಇಲ್ಲ, ಜಮೀನ್ ನೋಡ್ಬೇಕಾದ್ರೆ ಲೋನ್ ಕೊಡುವ ಅಂತ ಎಲ್ಲ ಹೇಳಿದ್ ಮಾತಿತ್ತು ಅವಾಗ.
ಹಾ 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 ಅದಾದ್ಮೇಲೆ ಈಗ
ಈಗ ಬ್ಯಾಂಕ್ನ ಯಾವ್ಯಾವ ಬ್ಯಾಂಕ್ ಮ್ಯಾನೇಜರ್ ಇಲ್ಲಿ ಬಂದು ನಿಮ್ಗೆ ಎಷ್ಟು ಫಾರ್ಮ್ ಇಲ್ಲಿ ನೀವು ಬ್ಯಾಂಕ್ ಬರುದೇ ಬೇಡ ಅಂದ್ರೆ, ಬ್ಯಾಂಕ್ ಬರುದೇ ಬೇಡ, ನಿಮ್ಗೆ ಎಷ್ಟು ಲಕ್ಷ ಲೋನ್ ಬೇಕಂತ ಕೇಳ್ತಾ ಇದ್ರಿ.
ಫಾರ್ಮ್ ತಗೋಬತ್ರ ಅಲ್ಲ, ಅಷ್ಟ್ರ ಮಟ್ಟಿಗೆ ಸಕ್ಸಸ್ ಆಯ್ತಲ್ಲ.
ಈಗ ನಾವೇನಂತ ಬಿಟ್ರೆ ಅವಾಗ ಕಷ್ಟ ಕಾಲದಲ್ಲಿ ದುಡ್ಡಿನ ಅವಶ್ಯಕತೆ ಇತ್ತು, ಈಗೇನು ಅಷ್ಟೊಂದು ಅವಶ್ಯಕತೆ ಇಲ್ಲ.
ಈಗ ಅವಶ್ಯಕತೆ ಇಲ್ವೇನು?
ಯಾಕಂತ ಬಿಟ್ರೆ ರಿಕವರಿ ಆಗ್ತಾ ಬಂತು ನಮ್ದು.
ಒಂದು ಮಟ್ಟಿಗೆ ಸಕ್ಸಸ್ ಆದ್ರಿ
ಒಂದು ಮಟ್ಟಿಗೆ ಸ್ವಲ್ಪ ಏನು ಅಷ್ಟೊಂದು ದೊಡ್ಡ ಹೊರೆ ತಲೆ ಮೇಲಿಲ್ಲ, ಉಂಟು ಸಾಲ ಉಂಟು, ಅಷ್ಟೊಂದು ದೊಡ್ಡ ಪ್ರಮಾಣ ಇಲ್ಲ, ತಗ್ತಾ ಬಂತು ಈಗ.
ಅಲ್ಲ. ಈಗ ಸ್ಟಾರ್ಟ್ ಮಾಡುವಾಗ ನಿಮ್ ಮಿಸಸ್ ಚಿನ್ನ ಗಿನ್ನ ಎಲ್ಲ ಕೊಟ್ಟಿರಂತೆ ಅಲ್ಲ?
ಪಾಪ ಹೌದು, ನಮ್ಗೆ ನಿಜವಾಗೂ ಸಪೋರ್ಟ್ ನಿಂತಾರೆ ನಮ್ಮ ಮಿಸ್ಸಸ್.
ಅಲ್ಲ, ಪೂರ್ತಿ ತಗೋ ಇಡಿ ಗಾಡಿ ಕಾಂಬ ಅಂತ ಹೇಳ್ರಲ್ಲ
ಹಿಂದು ಮುಂದೆ ಆಲೋಚನೆ ಮಾಡದೆ ಪೂರ್ತಿ ಚಿನ್ನನೇ ಬಿಚ್ಚಿಕೊಟ್ಟರು ನಮಗೆ ದುಡ್ಡಿಗೋಸ್ಕರ.
ಅಲ್ಲ? ಹಾ
ದುಡ್ಡಿಗೋಸ್ಕರ ಬಹಳ ಪರದಾಡಿದ್ವಿ ನಾವು ಅವಾಗ. ಯಾಕಂತ ಬಿಟ್ರೆ 6-7 ಲಕ್ಷ ಸಹ ಒಂದು ಬಡತನ ಇನ್ವೆಸ್ಟ್ಮೆಂಟ್ ಮಾಡುದಂತ ಬಿಟ್ರೆ ಅಷ್ಟು ಈಸಿ ಇಲ್ಲ.
ಇನ್ವೆಸ್ಟ್ಮೆಂಟ್ ಬೇಕಿತ್ತಲ್ಲ. ಹೌದು, ಸಾಮಾನ್ಯ ವಿಷಯ ಅಲ್ಲ,
ಮತ್ತೆ ಯಾಕಂತ ಬಿಟ್ರೆ ಅಷ್ಟೂನು ಲೋನ್ ಮಾಡೋಕ್ಕೂ ಧೈರ್ಯ ಇಲ್ಲ. ಯಾಕಂತ ಬಿಟ್ರೆ ಇದು ಕಾಯ್ಬೇಕು, ಬರ್ತದೆ ಇಲ್ವೋ ಗೊತ್ತಿಲ್ಲ, ಗ್ಯಾರಂಟಿ ಇಲ್ಲ.
ಧೈರ್ಯ ಇಲ್ಲ. ಹೌದು, ಗ್ಯಾರಂಟಿ ಇಲ್ಲ, ಹೊಸ ಜಾಗ, ಹೊಸ ಬೆಳೆ.
ಹೊಸ ಜಾಗ, ಹೊಸ ಬೆಳೆ. ಉತ್ತರ ಕನ್ನಡದಲ್ಲೇ ನಮ್ದು ಫಸ್ಟ್ ಇದು ಡ್ರ್ಯಾಗನ್, ಇಷ್ಟು ದೊಡ್ಡ ಮಟ್ಟದ ಮಾಡೋದು ಇದೇ ಫಸ್ಟ್.
ಹೌದು ಹೌದು.
ಹಾಗಾಗಿ ಬರ್ತದೆ ಇಲ್ವೋ ಧೈರ್ಯ ಇಲ್ಲ. ಏನೋ ದೇವ್ರ ದಯೆ, ಸಕ್ಸಸ್ ಒಂದು 80% ಸಕ್ಸಸ್.
ಹಾ
ಯಾಕಂತ ಬಿಟ್ರೆ 100% ಇನ್ನೂ ಸಕ್ಸಸ್ ಆಗಿಲ್ಲ. ಯಾಕಂದ್ರೆ 100% ಬರುವುದಿಲ್ಲ ಡ್ರ್ಯಾಗನ್.
ಹೌದು,
ನಮ್ಮ ಈ ಮಳೆ ವಾತಾವರಣಕ್ಕೆ 100% ಸಕ್ಸಸ್ ಆಗುದಿಲ್ಲ.
ಡ್ರ್ಯಾಗನ್ ಅಲ್ಲ ಅಲ್ವಾ? ಬರಲ್ವಾ?
ಯಾಕಂತ ಬಿಟ್ರೆ ಈ ರಾಯಚೂರು ಈ ಮಳೆ ಕಡಿಮೆ ಆಗುವಂತ ಜಾಗಕ್ಕೆಲ್ಲ 100% ಓಕೆ ಡ್ರ್ಯಾಗನ್.
ಜಾಗ ಎಲ್ಲ ಅದೆಲ್ಲ ಗಣಕೋತದ. ನೀವು ಮುಂಚೆ ಬೇರೆ ಕೆಲಸ ಮಾಡ್ತಿದ್ರಿ, ಸೆಂಟ್ರಿಂಗ್ ಕೆಲಸ ಮಾಡ್ತಿದ್ರಿ.
15-20 ವರ್ಷದಿಂದ ನಾನು ಬೇರೆ ಫೀಲ್ಡ್ನಾಗ ಇದ್ದೆ, ಬೇರೆ ಕೆಲಸ ಮಾಡ್ತಾ ಇದ್ದೆ.
ಹಾ ಹಾ
ಆ ಕೆಲಸದಲ್ಲಿ ಪ್ರಾಫಿಟ್ ಅನ್ನೋದು ನನ್ನ ಇದ್ರಲ್ಲೇ ಇಲ್ಲ.
ಹಾ
ಯಾಕಂತ ಬಿಟ್ರೆ ಬಿಡ್ಬೇಕಿತ್ತು, ಆ ಕೆಲಸ ಬಿಡ್ಬೇಕಿತ್ತು. ಆದ್ರೆ ಅದೆಲ್ಲ ಒಂದು
ಯಾವ್ದು ದಾರಿ ಗಿರಿ ಕಾಮ್ದಿಲ್ಲ ಆಗಿತ್ತು.
ಯಾವ್ದು ದಾರಿ ಕಾಮ್ದಿಲ್ಲ ಆಯ್ತು.
ಕಡೆಗೆ ಎಂತ ಮಾಡ್ರಿ?
ಹಾಗಾಗಿ ದೇವರಲ್ಲಿ ಒಂದು ಹರಕಿನ ಸಹ ಇಟ್ಟಿದ್ದದೆ. ಯಾಕಂತ ಬಿಟ್ರೆ ಆ ಫೀಲ್ಡ್ ತಪ್ಪಲ್ಲಿ ಅಂತ ನಾನು ಒಟ್ಟು ಬೇರೆ ಯಾವ್ದೋ ಒಂದು ಕೆಲಸ ಸಿಕ್ಕರೆ ಸಾಕು ಅಂತ.
ಕೆಲಸ ತಪ್ಪಲ್ಲಿ ಅಂತೆ, ಯಾವ ಕೆಲಸ ಇಲ್ಲ ಆದ್ರೂ ಆ ಫೀಲ್ಡ್ ತಪ್ಪಲ್ಲಿ ಅಂತ, ಮಾಡೋ ಕೆಲಸ ತಪ್ಪಲ್ಲಿ ಅಂತ ಯಾರು ಹಿಡ್ಕೊಂಡ್ರಿ?
ಯಾಕಂತ ಬಿಟ್ರೆ ಒಂದ್ 15-20 ವರ್ಷದಿಂದ ಏನು ಪ್ರಾಫಿಟ್ ಇಲ್ಲ ಅಂತ ಬಿಟ್ಟು ಹಂಗಾರೆ ಯಾಕೆ ಮಾಡ್ಬೇಕಂತ ಒಂದು ಬಹಳ ಬೇಜಾರ್ದಾಗಿದ್ದೆ.
ಒಟ್ಟ ಕೆಲಸ ಮಾಡ್ತಿದ್ರಿ ಅಟ್ಟೆ.
ಅಷ್ಟೊತ್ತಿಗಾಗದೆ ನಮ್ದು ಫ್ರೆಂಡ್ ಒಬ್ಬ ಬೆಂಗಳೂರಿಗೆ ಕಲಿತಾ ಇದ್ದ, ಅವ ಎಲ್ಲ ಸ್ವಲ್ಪ ಒಂದು ಐಡಿಯಾ ಕೊಟ್ಟಿದ್ದ ಅವ.
ಅವನು ಇದೊಂದು ಇದ್ ಕೊಟ್ಟ, ಐಡಿಯಾ ಕೊಟ್ಟ.
ಅವನ ಅದೆಲ್ಲ ಬಾಕಿ ಎಲ್ಲ ಕತೆ ನೀವು ಲಾಸ್ಟ್ ಟೈಮ್ ಹೇಳಿದ್ರಿ, ಏನಾಯ್ತು ಎಂತ ಆಯ್ತು ಏನ್ ಮಾಡಿದ್ವಿ ಎಲ್ಲ.
ಆನಂತರ ಕತೆ ಲಾಸ್ಟ್ ಟೈಮ್ ಹೇಳಿರಿ ನೀವು. ಇದೊಂದು ಹೇಳ ತಪ್ಪೋಗಿತ್ತು ಅಲ್ಲ
ಬುಡದಿಂದ ತುದಿಯರಿಗೂ ನೀವು, ಹೌದು, ಬುಡದಿಂದ ತುದಿಯರಿಗೂ ನೀವು ಇದ್ರಿ, ಎಲ್ಲ ವಿಡಿಯೋ ಮಾಡಿರಿ, ಎಲ್ಲ ತಿಳಿಸಿರಿ.
ಅಲ್ಲ? ಕರೆಂಟ್ ಬಂತ? ಹೌದಪ್ಪ, ನಾನು ಫಸ್ಟ್ ಡೇ ಇಂದ ಅವನು ಅಲ್ಲ.
ಎಲ್ಲರೂ ತಿಳಿಸಿರಿ.
ಮತ್ತೆಂತ ವಿಚಾರ ಉಂಟ? ಮತ್ತೆಂತ 10 ಗಿಡ ನೆಟ್ರಿ ಅಂತ ಅಂದ್ರಲ್ಲ,
ಮತ್ತೆ ಅದು ಇದು ನೋಡಿ, ಇದು ಮಠವು ಅಂತ ಹೊರಗಡೆ ಹೋಗಕ್ ಆಗ್ತಾ ಇಲ್ಲ, ಅದು ಮಠವು.
ಮಟಾವ್.
ಯಾಕಂತ ಅದು ವಿದೇಶಿ ಹಣ್ಣೆ, ಅದನ್ನು ತುಂಬಾ 3 ವೆರೈಟಿ ಆಯ್ತು.
ಮಟಾವು ತೋರಿಸ್ತೀರಲ್ಲ ಈಗ. ಒಟ್ನಲ್ಲಿ ಈಗ 3 ಹಣ್ಣು ಆಯ್ತು ಈಗ. ಒಂದು ಡ್ರ್ಯಾಗನ್, ಮತ್ತೊಂದು ರಾಂಬುಟಾನ್, ಮಟಾವು.
ರಂಬೋಟನ್ ಮತ್ತು ಇದೊಂದು ಮಠವು, ಇನ್ನೂ ಒಂದು ಮ್ಯಾಂಗೋಸ್ಟೀನ್ ಅಂತ, ಅದನ್ನು ನೆಡ್ಲಿಲ್ಲ, ಇನ್ನು ಅದ್ರ ಕೆಲಸ ನಡೀತಾ ಉಂಟು, ಐಡಿಯಾ ಉಂಟು, ಕೆಲಸ ಕಂಪ್ಲೀಟ್.
ಮಟಾವು ಅದು ಎಂತಾಯ್ತು? ನೆಟ್ರ? ನೆಡ್ಲಿಲ್ಲ, ಐಡಿಯಾ ಉಂಟು. ಒಟ್ನಲ್ಲಿ ಪೂರ್ತಿ ಕೃಷಿ ಕೃಷಿ ಕೃಷಿ.
ಎಲ್ಲ ವಿದೇಶಿ ಹಣ್ಣು.
ನಿಮ್ ತಲೆ ಒಳಗೆ ಮತ್ತೆ ಎಂತ ಇಲ್ಲ, ಅದೊಂದೇ.
ಯಾಕಂತ ಬಿಟ್ಟಂಗಾರೆ ಎಲ್ಲರೂ ಈಗ ಎಲ್ಲರೂ ನೋಡ್ತಾ ಇರುವುದಂತ ಬಿಟ್ರೆ ಮೂಸಂಬಿ, ಸೇಬು, ಮತ್ತೆ ಕಿತ್ಲೆ ಹಣ್ಣು, ದ್ರಾಕ್ಷಿ, ಇದೆ, ಬೇರೆ ಫ್ರೂಟ್ ನೋಡ್ಲೇ ಇಲ್ಲ.
ಇಲ್ಲಿ <laughs> ಹಾ ಇದೆ, ಅದು ಬಿಟ್ಟು ಆಚೆ ಹೋಗ್ಬೇಕು.
ನಮ್ದೊಂದು ಆಸೆ ಅಂತ ಬಿಟ್ಟು ಹಂಗಾರೆ ಇನ್ನು ನೆಕ್ಸ್ಟ್ ಜನರೇಷನ್ಗೆ ಬೇರೆ ಬೇರೆ ಫ್ರೂಟ್ ಪರಿಚಯ ಮಾಡ್ಬೇಕು ಅನ್ನೋದೊಂದೇ ಆಸೆ.
ಹೌದಲ್ವಾ? ಆದ್ರೆ ಒಂದು ಮಟ್ಟಕ್ಕೆ ಸಕ್ಸಸ್ ಹಾಗೇರಿ.
ಅದಕ್ಕೋಸ್ಕರನೇ ಈ ಡ್ರ್ಯಾಗನ್,
ಮತ್ತೆ ಈಗ ತೋಟಗಾರಿಕೆ ಇಲಾಖೆಯಿಂದ ನಿಮ್ಗೆ ಏನಾದ್ರು ತೋಟಗಾರಿಕೆ ಬರ್ತದಲ್ಲ ಇದೆಲ್ಲ?
ಹಾ, ಕೃಷಿ ಇಲಾಖೆ ತೋಟಗಾರಿಕೆ.
ಕೃಷಿ ತೋಟಗಾರಿಕೆ
ಆದ್ರೆ ನಾವು ಇಷ್ಟೊಂದು ಕೆಲಸ ಮಾಡಿ ಉತ್ತರ ಕನ್ನಡದಾಗ ಇಷ್ಟೊಂದು ದೊಡ್ಡ ಪ್ರಮಾಣದಾಗೆ ಕೃಷಿಯಲ್ಲಿ ಬೇರೆ ಬೇರೆ ವೆರೈಟಿ ಎಲ್ಲ ತಂದಾಕಿ ಪರಿಚಯ ಮಾಡಿದೀವಿ.
ಮಾಡಿ
ಆದ್ರೆ ಯಾರು ತೋಟಗಾರಿಕೆ ಇಲಾಖೆಯಿಂದ ಆಗ್ಲಿ ಕೃಷಿ ಇಲಾಖೆಯಿಂದ ಆಗ್ಲಿ ಒಂದು ಯಾವ್ದು ಉತ್ಸಾಹನೇ ತೋರಿಸ್ಲಿಲ್ಲ.
ಎಂತ ದೊಡ್ಡ ಸಪೋರ್ಟ್ ಸಿಕ್ಕೋದಿಲ್ಲ ಅಲ್ಲ? ಜನ ಯಾವ ಪ್ರಮಾಣದ ಬರ್ತರು?
ಒಂದೊಂದ್ ಸಾರಿ ಜನ ಅಂತ ಹಾ ಹಾ ಹೌದು, ಇಲ್ಲ ಮಾಡ್ತೀವಿ.
ನೀವು ಇಲ್ಲೇ ಹಣ್ಣು ಬೇರೆ ಕೊಡ್ತೀರಿ, ಹಣ್ಣು ಕೊಡ್ತೀರಿ ಅಂದ್ರೆ ಅಮೌಂಟ್ ಇಲ್ಲೇ ಮಾರ್ತಾರೆ.
ಯಾಕಂದ್ರೆ ಜನ ಜನ ಜಾತ್ರೆ ಬಂತರ ಬರ್ತಾರೆ, ಬಂದ್ರೆ ರಾಸ್ಕಟ್ಲಿ ಬರ್ತಾರೆ.
ಯಾವ ಪ್ರಮಾಣದ ಬರ್ತಾರೆ ಜನ? ಜಾತ್ರೆ
ಇಲ್ಲ ಅಂತ ಬಿಟ್ರೆ ಜನನೇ ಇರುದಿಲ್ಲ, ಜನನೇ ಇರುದಿಲ್ಲ.
ಯಾವ್ಯಾವ್ದೋ ಕಾರ್ ಗೀರ್ ಎಲ್ಲ ಬರ್ತದೆ.
ಯಾಕಂತ ಬಿಟ್ರೆ ನಾವು ಡ್ರ್ಯಾಗನ್ ಯಾವುದೇ ಹಣ್ಣಾಗ್ಲಿ ಇನ್ ಮುಂದೆ ರಂಬೂಟನ್ ಬರ್ಲಿ, ಡ್ರ್ಯಾಗನ್ ಬರ್ಲಿ, ಮಠ ಬರ್ಲಿ, ಮಾರ್ಕೆಟ್ ರೇಟ್ಗಿಂತ 0.5% ಎಲ್ಲರಿಗೂ ಸಿಗ್ಬೇಕು.
ಹ್ಮ್ ಹ್ಮ್ ಹಾ
ಈಗ ನೋಡಿ, ಈಗ ಡ್ರ್ಯಾಗನ್ ಮಾರ್ಕೆಟಿಂಗ್ ನಲ್ಲೆಲ್ಲ 200 250 ಕೆಜಿಗೆ, ರಂಬೂಟನ್ 400 450, ಮಠವಂತೂ 500 600 ರೂಪಾಯಿ ಮೇಲೆ ಉಂಟು.
ಹಾ ಹ್ಮ್ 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 ಹಾ ಅಲ್ಲ,
ಆದ್ರೆ ನಾವು ಕೈಗೆಟುಕುವ ಬೆಲೆಯಲ್ಲಿ ಎಲ್ಲರಿಗೂ ಗ್ರಾಹಕರಿಗೂ ಸಿಗ್ಬೇಕು, ಹೊಸ ಹೊಸ ವೆರೈಟಿ ಹಣ್ಣು ತಿನ್ಬೇಕು ಕಡಿಮೆ ರೇಟ್ನಾಗ.
ಕೊಡ್ಬೇಕನ್ನೋ ಸಲುವಾಗಿ ಕಡಿಮೆ ರೇಟ್.
ನಾವು ಇಲ್ಲಿ ಬಂದ್ರು ಸಹ 100 150 ಒಳಗಡೆನೆ ಕೆಜಿಗೆ ನಮ್ದು ಡ್ರ್ಯಾಗನ್.
ಓ ಮತ್ತೆ
130 150 ಲಾಸ್ಟ್ ನಮ್ದು ಇಲ್ಲೇ.
ಭಾರಿ ಕಮ್ಮಿ ಆಗೋಯ್ತು.
ಯಾಕಂತ ಬಿಟ್ರೆ
ನೇರ ಮಾರ್ಕೆಟ್ ಕಾನ್ಸೆಪ್ಟ್, ನೇರವಾಗಿ ಜನರಿಗೆ ಸಿಗ್ಬೇಕು, ಮತ್ತೆ ಕಮ್ಮಿ ರೇಟ್ನಾಗ ಬಡವರು ತಿನ್ಬೇಕು.
ಹಾ ನೇರವಾಗಿ ರೈತ ಕಡಿಮೆ ರೇಟ್ ಬಡವರು ತಿನ್ಬೇಕು.
ಅದು ಮುಂಚೆ ನೀವು ಫಸ್ಟ್ ವಿಡಿಯೋದಾಗ ಇದೇ ಮಾತು ಹೇಳಿರಿ, ಇವತ್ತು ಅದೇ ಮಾತು ಮೇಲೆ ನೀವು ಬದ್ಧ ಆಗಿದ್ರಿ.
ಅದೇ ಹಾ ಹಾ ಅದೇ ಅದೇ ಮಾತುನು ಅದೇ ರೇಟು, ಅದೇ ರೇಟು, ರೇಟ್ ಜಾಸ್ತಿ ಮಾಡ್ಲಿಲ್ಲ ಕಡಿಮೆ ಮಾಡ್ಲಿಲ್ಲ ಎಂತ ಇಲ್ಲ, ಅದೇ ರೇಟ್.
ಓ ನೈಸ್ ನೈಸ್ ನೈಸ್. ಒಂದೂವರೆ ಅವರ್ ಆಯ್ತು. ಇಷ್ಟೊತ್ತರಿಗೆ ಇಲ್ಲಿ ಮಳೆ ಬಿಡುತ್ತೆ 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 ಅಂತ ಕಾದು ಕಾದು ಅಂತೂ ಮಳೆ ಬಿಡ್ತು. ಈ ಮಳೆ ಬಿಟ್ಟಾದ್ಮೇಲೆ ಒಂದ್ಸಲ ನಿಮ್ಗೆ ತೋಟ ತೋರಿಸ್ತೀನಿ. ಈ ಸಲ ಅಂದ್ರೆ ಈ ವರ್ಷ ಹೇಗಿದೆ ಬೆಳೆ ಅನ್ನೋದನ್ನು ತೋರಿಸ್ತೀನಿ. ನೋಡಿ, ಇದೆಲ್ಲ ಹಣ್ಣು, ಇದು ಸಾಕಷ್ಟು ಹಣ್ಣು ಇದೆ. ಈ ಸಲ ಬೆಳೆ ಅಡ್ಡಿಲ್ಲಲ್ಲ ಅಣ್ಣ?
ಈ ಸಲ ಏನ್ ಬೆಳೆ ಏನ್, ಬೆಳೆ ಏನೀಗ ಅದೇ ಈಗ ಇದೇ ಫಸ್ಟ್ ಈಗ.
ಪರವಾಗಿಲ್ವಾ? ಹೆಂಗದ ಈ ಸಲ? ಹೌದಲ್ಲ, ಇದು ಫಸ್ಟ್ ಬ್ಯಾಚ್ ಆಯ್ತಾ? ಒಂದು ಬ್ಯಾಚ್ ಆಯ್ತಾ?
ಫಸ್ಟ್ ಬ್ಯಾಚ್ ಆಯ್ತು, ಅಷ್ಟು ಪ್ರಮಾಣ ಏನ್ ಬರ್ಲಿಲ್ಲ.
ಹೌದಾ?
ಆದ್ರೆ ಈ ಬ್ಯಾಚ್ ಈಗ ಅಂದ್ರೆ ಸಾಧಾರಣ ಮಟ್ಟದ ಬಂದದ. ಆದ್ರೆ ಮಳೆ ಮೇಲೆ ಡಿಪೆಂಡ್.
ಹೌದಾ? ಇದು ಎಷ್ಟು ದಿನ ಬೇಕಾ ಕೊಯ್ಯೋಕೆ?
ಇದು ಈಗ ನಾಳೆ ಕೊಯ್ಯೋದು ಇದು.
ನಾಳೆ ಕೊಯ್ಯೋದಾ?
ಇದೆಲ್ಲ ಈಗ ಇದಂತ ಬಿಟ್ರೆ ಇಲ್ಲಿಂದ ಒಂದ್ 45 ದಿವಸ ಬೇಕು ಈ ಮಟ್ಟದಿಂದ ಈ ಮಟ್ಟಕ್ಕೆ ಬರು ಕಟಿಂಗ್ ಆಗ್ಲಿಕ್ಕೆ 45 ದಿನ ಬೇಕು.
ಹಾ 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 ಹೌದಲ್ಲ, 45 ದಿನ ಬೇಕಲ್ಲ? ಹಾ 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 ಇದು ಒಂದು ಕಂಟಿನ್ಯೂಸ್ ಆಗಿ ಒಂದು 6 ತಿಂಗಳ ಅಲ್ಲ, ಮೇದಿಂದ ಸ್ಟಾರ್ಟ್ ಆಗಿ ನವೆಂಬರ್ ತನಕ ಬೆಳೆ ಇದ್ದೇ ಇರ್ತದೆ.
ಅದೆಲ್ಲನ ಒಂದ್ 6 ತಿಂಗಳು ಅಂದ್ರೆ ತಿಂಗಳ ತಿಂಗಳ ನವೆಂಬರ್ ಲಾಸ್ಟ್ ಕ್ಲೋಸ್. ಅಂದ್ರೆ ತಿಂಗಳ ತಿಂಗಳ ಬ್ಯಾಚ್ ಸಿಸ್ಟಮ್, ಪ್ರತಿದಿನ ಇರುವುದಿಲ್ಲ ಹಣ್ಣು.
ಹೌದು. ಹಾ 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 ಎಷ್ಟು?
ಒಂಥರ ಬ್ಯಾಚ್ ಸಿಸ್ಟಮ್, ತಿಂಗಳ ತಿಂಗಳ 28 28 ಡೇಸ್ ಬರ್ತದೆ. ಇದು ನೋಡಿ, ಇದು ಹೊತ್ತಿದಂಗೆ ಇದು ಬರ್ತದೆ, ಇದ್ರ ನಂತರ ಇದು ನೆಕ್ಸ್ಟ್.
ಹೌದು, ನೆಕ್ಸ್ಟ್ ಬರೋದು, ನೆಕ್ಸ್ಟ್ ಬರೋದು. ಹೌದು,
ಇದು 3 ಬ್ಯಾಚ್ ಇಂದ ಈಗ ಆಲ್ರೆಡಿ ಸ್ಟಾರ್ಟ್.
ಸ್ಟಾರ್ಟ್ ಆಗೋದು.
ಹೌದು, ಅಂದ್ರೆ 3 ತಿಂಗಳದ್ದು
ಮುಳ್ಳು ತಾಗಿಸ್ಕೊಂತ ಇರ್ತೀರೇನು?
ಮುಳ್ಳದ ನಮ್ಮ ರೂಢಿ ಆಗೋಯ್ತು.
ಮುಳ್ಳು ನಿಮಗೆ ಮದ್ದಾಗೋದಲ್ಲ, ಸೆಪ್ಟಿಕ್ ಅಂತ ಆಗುದಿಲ್ಲ.
ಗೊತ್ತಾವ ಅದೆಲ್ಲ ತಮ್ಮ ಸೆಪ್ಟಿಕ್ ಅವಕ್ಕೆ ಇದು ಇಲ್ಲಿ ಎಲ್ಲ ಮಾಂಸ ಇಲ್ಲ, ಚರ್ಮನೇ ಇಲ್ಲ, ಬಿಸಿಲಾಗೆಲ್ಲ
ಸೆಪ್ಟಿಕ್ ಈ ಚರ್ಮ ಕೆಲಸ ಮಾಡೋದು ಬಿಡಾಕದೆ. ಮತ್ತೆ
ಈ ವರ್ಷ ಬಿಸಿಲಿಗೆಲ್ಲ ಸುಟ್ಟೋಗದೆ ಎಲ್ಲ ಎಲ್ಲ ಒಂದ.
ದೂರಿಂದ ಹೆಂಗ್ ಕಾಣಿಸ್ತದೆ ಗಂಬ ನೋಡಿ, ಅನಿಲ್ ಅವರ ಕಷ್ಟದ ಪ್ರತಿಫಲ ಹೆಂಗ್ ಕಾಣಿಸ್ತಾ ಇದೆ ಅಂತ.
ಎಷ್ಟು ಕಷ್ಟಪಟ್ಟವ್ರಂದ್ರೆ ಇದೊಂದು ಕೆಲಸ ಮಾಡೋಕವರು. ಇಲ್ಲೆಲ್ಲ ಪೂರ್ತಿಯಾಗಿ ಮುಳ್ಳು, ಈ ವೇಸ್ಟ್ ಗಿಡಗಳು ಎಲ್ಲ ಬೆಳ್ಕೊಂಡಿತ್ತು. ಇದೆಲ್ಲ ರೀ ಬಂತೀಗ ರಾಂಬುಟಾನ್ದು ಕತೆ.
ಯಾವುದು ಇದು? ಇದು ರಂಬುಟಾನ್ ಅಲ್ಲಿ ನೋಡಿ ಕಾಯಲ್ಲಿ.
ಸುಮಾರು ಕಾಯಿ ಆಗದ.
ಕಾಯಿ ಹೌದು, ಕಾಯಿ ಇಷ್ಟ.
ಮಳಿ ಕಾಣ, ಮಳಿ ಇವತ್ತು ಘನ ಆಟ ಆಡ್ತದ ನಮ್ಗೆ.
ಹೌದೌದು
ಎಲ್ಲ ಇಲ್ಲೆಲ್ಲ ನೀರಾವರಿ ವ್ಯವಸ್ಥೆ ಮಾಡಿರಲ್ಲ, ಡ್ರಿಪ್ ನೀರು.
ಹೌದು, ಇದಕ್ಕೆಲ್ಲ ಡ್ರಿಪ್ ನೀರು, ನೀರಾವರಿ. ಹೌದು ನೋಡಿ ಕಾಯಿ ಬಂದು.
ಈಗ ಓಡಬ್ದೆ ಐತೆ ಅವಲ್ಲ ನಾವು.
ಹಾ,
ಕಾಯಿ ಹಾ ನೋಡಿ, ರಂಬುಟಾನ್ ಕಾಯಿ ಕಚ್ಕೊಂಡದ ಇದು.
ರಂಬುಟಾನ್ ಇದೇ ತರ.
ಇನ್ನೊಂದು ಇದು ಎಷ್ಟು ದಿನ ಬೇಕಂತ ಇದು?
ಇದು ಇನ್ನೊಂದು 15-20 ದಿವಸ ಬೇಕು. ಹಾ, ಇದು ರಂಬುಟಾನ್.
ಹೌದಾ, ನೋಡಿ ಕಾಯಿ ಆಗದ ಇದು. ಇನ್ನೊಂದು 15-20 ದಿನದಲ್ಲಿ ಇದು ಹಣ್ಣಾಗತ್ತೆ.
ಅದ್ರಲ್ಲಿ ಒಂದೆರಡು ಕಾಯಿ ಅದೇ ಅಲ್ಲೇ.
ಹಾ ಸಾಕು.
ಅಂದ್ರೆ ಒಂದೇ ವರ್ಷಕ್ಕೆ ಬರುವುದಲ್ಲ ಅದು.
ಇದೆಲ್ಲ ರಂಬುಟಾನ್ ತೋಟ. ಸುಮಾರು ಎಷ್ಟು ಗಿಡ ಅದ ಅಣ್ಣ ಇಲ್ಲಿ?
ಒಂದು 150 ಗಿಡ.
150 ಗಿಡ ಅದ ರಂಬುಟಾನ್ದು ನೋಡಿ. ಅದು ಬಿಟ್ಟು ರಂಬುಟಾನ್ ಆದ ನಂತರ ಮತ್ತೊಂದು ಪ್ರಯೋಗ ಕೂಡ ಕೈ ಹಾಕವ್ರು ಅವರು.
ಮಟಾವ್,
ಮಟಾವ್ ಅಂತ ಒಂದು ಹಣ್ಣು, ಅದು ವಿದೇಶಿ ಹಣ್ಣೆ.
ವಿದೇಶಿ ಹಣ್ಣು.
ಈಗ ಸೀದಾ ನಾವು ಮಳೆ ಬರ್ತಾ ಜೋರು ಹೋಗುವಲ್ಲ.
ಹಾ,
ಇದ್ ನೋಡಿ, ಇದು ಮಟಾವ್ ಅಂತ.
ಈಗೇನ್ ನಾಟಿ ಮಾಡಿದೀವ ಮಟಾವ್ ಮಟಾವ್ ಮಟಾವ್, ರೆಡ್ ಮಟಾವ್.
ಮಟಾವ್ ಅಲ್ಲ, ಪಕ್ಕ ಅಲ್ಲ, ಮಟಾವ್, ಮಟಾವ್
ಆದ್ರೆ ಇದು ಆರೋಗ್ಯಕ್ಕೆಲ್ಲ ಬಹಳ ತುಂಬಾ ಒಳ್ಳೇದು.
ರೆಡ್ ಮಟಾವ್ ಅಂತ. ಎಷ್ಟು ಟೈಮ್ ಆಯ್ತು ಇದ್ ನಿಟ್ಟಣ?
ಇದೀಗ ನೆಕ್ಸ್ಟ್ ಇಯರ್ ಬರ್ತದೆ. ನೆಟ್ಟು ಒಂದ್ ತಿಂಗಳಾಯ್ತು ಅಷ್ಟೇ, ಒಂದ್ ತಿಂಗಳು.
ಒಂದ್ ತಿಂಗಳ ಜೋರು ಫಾಸ್ಟ್ ಆಗಿ ಬೆಳೀತದಂತ ಇದು.
ಹೌದು, ಬೇಗ ಬರ್ತದೆ, ಫಾಸ್ಟ್ ಬರ್ತದೆ.
ಹೌದಾ, ಓಕೆ. ನೆಕ್ಸ್ಟ್ ಹಂಗಾರೆ ಇದೊಂದು ವಿಡಿಯೋ ಮಾಡ್ಬೋದು ನಾವು.
ಹೌದು, ನೆಕ್ಸ್ಟ್ ಇಯರ್ ಎಲ್ಲ ಸಣ್ಣ ಮಟ್ಟದಲ್ಲಿ ಫ್ರೂಟ್ ಸಿಗ್ತದೆ.
ಓಕೆ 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 ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಅನಿಲ್ ನಾಯ್ಕ್ ಅವರ dragon fruit farm ಬಂದು ಆಲ್ಮೋಸ್ಟ್ ಒಂದಷ್ಟು ವಿಚಾರವನ್ನು ಅವ್ರ ಜೊತೆ ಮಾತಾಡಿದ್ದೀನಿ.
ಬಹಳ ಸ್ವೀಟ್ ಇದೆ ಹಣ್ಣು.
ಮತ್ತು ಇಲ್ಲಿ ಬಂದಿರುವಂಥ ಮತ್ತೊಂದು ಉದ್ದೇಶ, ಇಲ್ಲಿ ಯಾರಿಗಾದ್ರೂ ನಿಮಗೆ ನೇರವಾಗಿ ಹಣ್ಣೇನಾದರೂ ಬೇಕಂತ ಹೇಳಿದ್ರೆ ನೀವು ನೇರವಾಗಿ ಈ ತೋಟಕ್ಕೆ ಬರ್ಬೋದು ಮತ್ತು ಇಲ್ಲೇ ಖರೀದಿ ಮಾಡ್ಬೋದು. ಸ್ವಲ್ಪ ಅಲ್ಲಿಗಿಂತ ಕಡಿಮೆ ಬೆಲೆಯಲ್ಲಿ ಇಲ್ಲಿ ಸಿಗುತ್ತೆ. ಹಣ್ಣಂಗಡಿಯಲ್ಲಿ ನೀವೇನು ತಗೋತೀರಿ ಅದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ ಅಲ್ವಾ ಅಣ್ಣ?
ಹೌದು.
ಹೌದು. ಅನಿಲ್ ಅವ್ರಿಗೂ ಕೂಡ ಈ ಒಂದು ವಿಡಿಯೋ ಹೆಲ್ಪ್ ಆಗುತ್ತೆ ಅನ್ನೋ ಸಲುವಾಗಿ ಒಬ್ಬ ರೈತನಿಗೆ ನನ್ನ ಯೂಟ್ಯೂಬ್ನ ಕಾರಣಕ್ಕಾಗಿ ಒಂಚೂರು ಹೆಲ್ಪ್ ಆದ್ರೆ ಅದು ನಂಗೆ ಖುಷಿಯ ಸಂಗತಿ. ಆ ಕಾರಣಕ್ಕಾಗಿ ನಾನು ಮತ್ತೆ ಮತ್ತೆ ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು. ಹಾಗೆ ಕೊನೆಯದಾಗಿ ಒಂದು ಹಣ್ಣು, ಅಂದರೆ ಇದೊಂದು ತಿನ್ನೋದೊಂದು ಪಾರ್ಟಿ ಇದೆ.
ಹೋದ ವರ್ಷ ಒಂದು ಪಾರ್ಟಿ ಮಾಡಿದ್ರು,
ಯಾವತ್ತೂ ಹಂಗೆ ಯಾವತ್ತೂ ನಾನು ಬಂದರೆ ಇದೊಂದು ಹಣ್ಣು ತಿನ್ನೋ ಪಾರ್ಟಿ ಇದೆ.
ವಾಪಸ್ ಹೋಗುದು.
ಈ ಹಣ್ಣು ತಿನ್ನೋ ಪಾರ್ಟಿ ಮುಗಿಸ್ಕೊಂಡು ಸೀದಾ ಮನೆ ಕಡೆ ಹೋಗ್ತೀನಿ.
ಈಗ ಮುಗಿಸ್ಕೊಂಡು ಲಾಸ್ಟ್
ಇಲ್ಲ ಅವರು ಹಣ್ಣು ಕಟ್ ಮಾಡ್ತಾವ್ರ.
Party start.
Party start ಈಗ. ಇದು ತಿನ್ನೋ ಖುಷಿನೇ ಮಜಾನೇ ಮಜಾ, ಅಂದ್ರೆ ಅಷ್ಟು ರಸಭರಿತವಾಗಿರ್ತದೆ ಇದು.
ಉಳಿಸಿ ಉಳಿಸಿ.